ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪವಿತ್ರ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ದಿನಕ್ಕೆ ಮೂವತ್ತು ನಿಮಿಷದಂತೆ ತ್ರಾಟಕ ಅಭ್ಯಾಸವನ್ನು ಮಾಡಿದ್ರೆ ಮೂರನೇ ಕಣ್ಣು ಜಾಗೃತಿ ಆಗ್ಲಿಕ್ಕೆ ಎಷ್ಟು ಸಮಯ ತಗೊಳುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯುವುದಾದ್ರೆ, ತ್ರಾಟಕ ಅಭ್ಯಾಸದ ವಿಧಾನಗಳು ಯಾವುದು ಅನ್ನೋದು ಮುಖ್ಯ ಆಗುತ್ತೆ. ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಅವಶ್ಯವಾಗಿ ವೀಕ್ಷಿಸಿ. ತ್ರಾಟಕ ಅಭ್ಯಾಸದಲ್ಲಿ ಪ್ರಾಕೃತಿಕ ತ್ರಾಟಕ ಅಭ್ಯಾಸಗಳು ಸೂಕ್ತವಾಗಿರ್ತಕ್ಕಂಥದ್ದು. ನೀವು ಗೋಡೆಯ ಮೇಲೆ ಬಿಂದುವನ್ನು ಇಟ್ಕೊಂಡು ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಎನರ್ಜಿಗಳು ಎದುರಿಗೆ ಇರ್ತವೆ. ಕನ್ನಡಿ ಮೂಲಕ ನೀವು ಗ್ಲಾಸ್ಗಳ ಮೂಲಕ ಮಾಡ್ತಾ ಇದ್ರು ಆ ಗ್ಲಾಸ್ಗಳಲ್ಲೇ ಅಡಗಿರ್ತವೆ. ಅಥವಾ ಚಿತ್ರಪಟಗಳ ಮೂಲಕ ನೀವು ತ್ರಾಟಕ ಅಭ್ಯಾಸವನ್ನು ಮಾಡ್ತಾ ಇದ್ರೆ ಆ ಚಿತ್ರಪಟ ಅಂದ್ರೆ ಫೋಟೋ ಏನೇ ಇರ್ತಾವೆ ಅದ್ರೊಳಗಡೆನೆ ಸೇರ್ಕೊಂಡಿರ್ತಾವೆ. ಆಗ ಕೂಡ ವಶ ಇಂಥದ್ದು ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ. ನಂತರದಲ್ಲಿ ನೀವು ಮೇಣದ ಬತ್ತಿಯನ್ನ ಇಟ್ಕೊಂಡು ಆ ಮಬ್ಬು ಇರ್ತಕ್ಕಂತಹ, ಮಂದ ಬೆಳಕಿರ್ತಕ್ಕಂತಹ ಕೋಣೆಗಳಲ್ಲಿ ಕೂತ್ಕೊಂಡು ತ್ರಾಟಕ ಅಭ್ಯಾಸವನ್ನು ಮಾಡ್ತಾ ಇದ್ರು ಆಸುಪಾಸಿನಲ್ಲಿ ಕೂಡ ಎನರ್ಜಿ ಇರ್ತಕ್ಕಂಥದ್ದು ಇರುತ್ತೆ. ಬೇಕಾದಷ್ಟು ಕಾರಣಕ್ಕೆ ಎನರ್ಜಿಗಳಿರುತ್ತೆ. ಅದರಿಂದಾಗಿ ನಾನು ಸಜೆಸ್ಟ್ ಮಾಡ್ತಕ್ಕಂಥದ್ದು ಪ್ರಾಕೃತಿಕ ತ್ರಾಟಕ ಅಭ್ಯಾಸ. ಅದು ಸೂರ್ಯದೇವನನ್ನು ಕೂಡ ನೋಡ್ತಾ ಮತ್ತು ಚಂದ್ರದೇವನನ್ನು ನೋಡ್ತಾ. ಅದು ಯಾವಾಗ ತ್ರಾಟಕ ಅಭ್ಯಾಸ ಮಾಡಬೇಕು? ಅದು ಬೆಳಗಿನ ಜಾವ. ಚಂದ್ರದೇವನನ್ನು ನೋಡ್ಲಿಕ್ಕೆ ಹೊರಗಡೆ ಹೋಗ್ಬೇಕಾಗಿಲ್ಲ. ಆ ಥರ ನಿಮ್ಮ ಕಿಟಕಿಗಳಲ್ಲೇ, ನಿಮ್ಮ ಮನೆಯ ಕಿಟಕಿಗಳಲ್ಲೇ ಆ ರೀತಿಯಾಗಿ ಮನೆ ಒಳಗಡೆ ಇಟ್ಕೊಂಡೇ ಅಭ್ಯಾಸವನ್ನು ನೀವು ಮಾಡ್ಬೋದು. ಶುದ್ಧ ಜಾಗಗಳು, ಶುದ್ಧ ಕೋಣೆಗಳು, ಸುತ್ತಮುತ್ತ ವಸ್ತುಗಳು ಇಲ್ಲದೆ ಇರಲಿ. ಆ ಟೈಮಲ್ಲಿ ತ್ರಾಟಕ ಅಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಲೆ ಸುತ್ತಿ ಬೀಳ್ತಕ್ಕಂಥದ್ದಿರುತ್ತೆ. ಕಿಟಕಿಯಲ್ಲಿ ನಿಂತ್ಕೊಂಡು ತ್ರಾಟಕ ಅಭ್ಯಾಸ ಮಾಡ್ತಕ್ಕಂಥ ಸಂದರ್ಭ ಬರ್ಬೋದು, ಅಥವಾ ಕೂತ್ಕೊಂಡೇ ಮಾಡಲಿಕ್ಕೆ ಚಂದ್ರದೇವ ಕಾಣಿಸ್ತಕ್ಕಂಥದ್ದಿರ್ಬೋದು. ಪ್ರಾಕೃತಿಕ ತ್ರಾಟಕ ಅಭ್ಯಾಸ ಅಂದ್ರೆ ಸೂರ್ಯದೇವನ ನೋಡ್ತಕ್ಕಂಥ ಬೆಳಗ್ಗೆ ಸಮಯ ಆಗಬೇಕು. ಯಾವಾಗ? ಏಳುವರೆ ಒಳಪಟ್ಟು, ಕಣ್ಣಿನ ಬಿಂದುಗೆ ಹಾನಿಗೆ ಆಗಬಾರ್ದು, ಅದ್ರ ಒಳಪಟ್ಟು ಆಗ ಮಾತ್ರ ನೋಡೋಕೆ ಸಾಧ್ಯ. ಅದ್ರ ನಂತರದಲ್ಲಿ ಏನಾಗೋದಿಲ್ಲ. ಹಿಂಗೆ ಹಿಂಗೆ ನೋಡಿದ್ರೆ ಕಣ್ಣಲ್ಲಿ ನೀರು ಬಂದು ಹೋಗ್ತಾ. ಹಾಗಾಗಿ ಪ್ರಾಕೃತಿಕ ನೀವು ತ್ರಾಟಕಾಭ್ಯಾಸವನ್ನು ನೀವು ಮಾಡೋದ್ರಿಂದ ಹೆಚ್ಚು ಶಕ್ತಿಯನ್ನು ಪಡ್ಕೋಬಹುದು. ಈಗ ಇಲ್ಲಿ ಉಲ್ಲೇಖ ಇಲ್ಲ ನಾನು ಯಾವ ತ್ರಾಟಕಾಭ್ಯಾಸ ಮಾಡ್ತಾ ಇದ್ದೇನೆ ಅಂತ. ಅದ್ರ ಜೊತೆಗೆ ಗಮನಿಸಿ, ಜೀವಗಳು ಪೂರ್ವಜನ್ಮದ ಸಾಧನೆಯನ್ನ ಮಾಡದೆ ಈ ಜನ್ಮದಲ್ಲಿ ವಿಶುದ್ಧಿ ಚಕ್ರದ ಜಾಗೃತಿ ಆದ್ರೆ ಆಗಿದ್ರೆ ಪೂರ್ವಜನ್ಮದಲ್ಲಿ ವಿಶುದ್ಧಿ ಚಕ್ರ, ಕಂಠಸ್ಥಾನ ಚಕ್ರ ಪೂರ್ವಜನ್ಮದಲ್ಲಿ ಜಾಗೃತಿ ಆಗಿದ್ರೆ ಈ ಜನ್ಮದಲ್ಲಿ ಆಜ್ಞಾಚಕ್ರ ಜಾಗೃತಿಗೊಳಿಸ್ಕೋಬಹುದು. ಪೂರ್ವಜನ್ಮದಲ್ಲಿ ಕಂಠಸ್ಥಾನ ಚಕ್ರ, ವಿಶುದ್ಧಿ ಚಕ್ರ ಜಾಗೃತಿ ಆಗಿದ್ರೆ ಈ ಜನ್ಮದಲ್ಲಿ ಆಜ್ಞಾಚಕ್ರ ಜಾಗೃತಿಗೊಳಿಸ್ಕೋಬಹುದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ದು ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಸ್ಗಳು ಈ ಚಾನೆಲ್ನಲ್ಲಿ ಲಭ್ಯ ಇದೆ. ಜ್ಞಾನವರ್ಧಕ ಇದ್ದಾವೆ, ಅವಶ್ಯವಾಗಿ ವೀಕ್ಷಿಸಿ.
ಜೊತೆಗೆ ತಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಧೂಪದ ಪೌಡ್ರು, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರು, ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರು, ಹಾಗೆ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಆರ್ಡರ್ ಮಾಡಲು ಇದೇ ಒಂದು ನಂಬರನ್ನು ಬಳಸ್ಬೋದು. ಹೆಚ್ಚಿನ ಮಾಹಿತಿಗೆ ಬೇರೆ ವಿಡಿಯೋಗಳಲ್ಲಿ ವಿವರಣಾತ್ಮಕವಾಗಿದೆ, ಅವಶ್ಯವಾಗಿ ವೀಕ್ಷಿಸಿ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಕೂಡ ಮಾಡಿಸ್ಬೋದು, ಅದಕ್ಕೂ ಕೂಡ ದೈವ ಕೃಪೆಯಿಂದ ನಿಮಗೆ ಪ್ರಾಪ್ತಿ ಆಗ್ತಕ್ಕಂಥ ಸಂದರ್ಭ ಇದ್ರೆ ಕೆಲ ಪ್ರಶ್ನೆಗಳು ಮತ್ತು ಪರೀಕ್ಷೆ ಈ ಒಂದು ಕಾರ್ಯವನ್ನು ಆದ ನಂತರದಲ್ಲಿ ಹೌದು ಎಂದಾದರೆ ಯಂತ್ರಗಳಿರುತ್ತೆ, ಅದು ಕೂಡ ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ತ್ರಾಟಕ ಅಭ್ಯಾಸವನ್ನು ಯಾವ ರೀತಿಯಾದಂಥ ತ್ರಾಟಕ ಅಭ್ಯಾಸವನ್ನು ನೀವು ಮಾಡ್ತಾ ಇದ್ದೀರಾ ಅನ್ನೋದಕ್ಕಿಂತ ನೀವು ಪೂರ್ವಜನ್ಮದಲ್ಲಿ ಎಷ್ಟರ ಮಟ್ಟಿಗೆ ಚಕ್ರ ಜಾಗೃತಿ ಮಾಡ್ಕೊಂಡಿದ್ದೀರಾ ಅನ್ನೋದು ಮುಖ್ಯ. ಪೂರ್ವಜನ್ಮದಲ್ಲಿ ಎಷ್ಟರ ಮಟ್ಟಿಗೆ ಚಕ್ರ ಜಾಗೃತಿ ಅಂದ್ರೆ ವಿಶುದ್ಧಿ ಚಕ್ರದತ್ತ ನಿಮ್ಮ ಆಜ್ಞಾಚಕ್ಷು ಮತ್ತು ಆ ಕುಂಡಲಿನಿ ಶಕ್ತಿ ತರಂಗಗಳ ಸ್ವರೂಪದಲ್ಲಿ ಅಲ್ಲಿಗೆ ಸಾಗಿದೆ. ಅದನ್ನ ಕೇವಲ ಕ್ಲೀನ್ ಮಾಡ್ಕೊಳ್ಳಿ, ಜಾಗೃತಿಗೊಳಿಸ್ಕೊಳ್ತಕ್ಕಂಥದ್ದೇನಿರೋದಿಲ್ಲ ಈ ಜನ್ಮದಲ್ಲಿ, ಕೇವಲ ಕ್ಲೀನ್ ಮಾಡ್ಕೊಂಡು ಬರೋದು. ಈಗ ನೀವು ಮನೆ ಕಟ್ಟಾಗಿದೆ, ಗೃಹಪ್ರವೇಶ ಮಾಡಾಗಿದೆ, ಒಂದು ವರ್ಷ ವಾಸ ಇದ್ದಾಗಿದೆ, ಆ ಸಂದರ್ಭದಲ್ಲಿ ನಿಮ್ಗೆ ಪುನಃ ಪುನಃ ಕಿಟಕಿ ಇಡೋದು ಬಾಗಿಲು ಇಡೋದು ಬರುತ್ತಾ? ಏನಿಲ್ಲ ತಾನೆ. ಅಲ್ಲೇನಾದ್ರೂ ಜೇಡರ ಬಲೆ ಕಟ್ಟಿದ್ರೆ, ಧೂಳಾಗಿದ್ರೆ, ಅಥವಾ ಕಲರ್ ಏನಾದರೂ ಫೇ ಇದು ಫೇಡ್ ಆಗಿದ್ರೆ ಇದೆಲ್ಲ ಬಣ್ಣ ಹೊಡ್ಸ್ಕೋಬೇಕು, ಧೂಳು ಏನಾರು ಆಗಿದ್ರೆ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇಷ್ಟೇ ತಾನೇ ಕ್ಲೀನ್ ಮಾಡ್ಕೊಳ್ಳೋದು ಅಲ್ವಾ? ಕಿಟಕಿ ಬಾಗಿಲು ಗೋಡೆ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಷ್ಟೇ. ಮತ್ತೆ ಕಿಟಕಿ ಇಡೋದಿಲ್ಲ, ಮತ್ತೆ ಹೊಸದಾಗಿ ಬಾಗಿಲು ಇಡೋದಿಲ್ಲ, ಏನು ಬದಲಾಯಿಸೋದಿಲ್ಲ. ಹಾಗೆ ಪೂರ್ವ ಜನ್ಮದಲ್ಲಿ ನೀವು ಸಾಧನೆಯನ್ನು ಮಾಡ್ಕೊಂಡು ಬಂದಿದ್ರೆ ಈಗ ಒಂದೊಂದು ಚಕ್ರದ ಜಾಗೃತಿ ಅಗತ್ಯ ಇರೋದಿಲ್ಲ, ಕೇವಲ ಕ್ಲೀನ್ ಮಾಡ್ಕೊಂಡು ಬರೋದಷ್ಟೇ. ಯಾರು ವಿಶುದ್ಧಿ ಚಕ್ರದವರೆಗೆ ಪೂರ್ವ ಜನ್ಮದಲ್ಲೇ ದಾಟಿದ್ದಾರೆ ಅಂದ್ರೆ ಕಾರ್ಯ ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ, ಅವ್ರಿಗೆ ಈ ಜನ್ಮದಲ್ಲಿ ವಿಶುದ್ಧಿ ಚಕ್ರದ ಶುದ್ಧೀಕರಣದ ನಂತರ ಆಜ್ಞಾಚಕ್ರದ ಜಾಗೃತಿಗೆ ಅವಕಾಶ ಇರುತ್ತೆ. ಆದ್ರೆ ಯಾರು ಈ ಯಾವುದೇ ಕಾರ್ಯಗಳನ್ನ ಮಾಡಿಲ್ಲ, ಪೂರ್ವಜನ್ಮದಲ್ಲಿ ಮೂಲಾಧಾರ ಚಕ್ರದಲ್ಲೇ ಇದ್ದಾರೆ ಅನ್ಕೊಳ್ಳಿ, ಇಲ್ಲ ಆ ಕಾರ್ಯನೂ ಮಾಡಿಲ್ಲ, ಸ್ವಾಧಿಷ್ಠಾನ ಚಕ್ರದಲ್ಲೇ ಇದ್ದಾರೆ, ಅದಕ್ಕೂ ಮುಂದೆ ಕಾರ್ಯ ಮಾಡಿಲ್ಲ. ಈಗ ಈ ಜನ್ಮದಲ್ಲಿ ಮನಸ್ಸಿಗೆ ಇಚ್ಛೆ ಬಂದಂತೆ ನಡ್ಕೊಂಡಿದ್ದಾರೆ, ಮನಸ್ಸಿಗೆ ಇಚ್ಛೆ ಬಂದಂತೆ ಬದುಕಿದ್ದಾರೆ, ಆಧ್ಯಾತ್ಮಿಕ ಪ್ರಗತಿ ಇಲ್ಲ, ಆಧ್ಯಾತ್ಮಿಕ ಸಾಧನೆ ಇಲ್ಲ. ಈಗ ಅವರಿಗೆ ತ್ರಾಟಕ ಅಭ್ಯಾಸ ಮಾಡಿದ್ರೆ ನಿಮ್ಗೆ ಆಜ್ಞಾಚಕ್ರ ಜಾಗೃತಿ ಆಗ್ಬಿಡುತ್ತೆ ಅಂತ ಯಾವ್ದಾರು ಒಂದು ವಿಡಿಯೋ ಇರುತ್ತೆ, ಯಾರು ಹೇಳ್ಬಿಡ್ತಾರೆ, ಯಾರು ಮಾತಾಡ್ಬಿಡ್ತಾರೆ ಅಂತ ಇಟ್ಕೊಳ್ಳಿ. ಈಗ ಅವ್ರು ಅದನ್ನ ನೋಡ್ಕೊಂಡು ಹೋಗ್ಬಿಟ್ಟು ತ್ರಾಟಕ ಅಭ್ಯಾಸವನ್ನು ಮಾಡ್ಲಿಕ್ಕೆ ಕೂತ್ಕೊಂಡ್ರೆ ಅರ್ಧ ಅರ್ಧ ಗಂಟೆ ಆಗಿರ್ಬೋದು, ಯಾವುದೇ ಸಂದರ್ಭ ಎಷ್ಟೇ ಆಗಿರ್ಬೋದು, ಆಜ್ಞಾಚಕ್ರ ಜಾಗೃತಿ ಆಗ್ತಕ್ಕಂಥದ್ದು ಸರಿನಾ ಆಗತ್ತಾ? ಗಮನಿಸಿ.
ಖಂಡಿತ ಆ ರೀತಿಯಾಗಿ ಜಾಗೃತಿ ಆಗೋದಿಲ್ಲ. ಯಾಕೆಂದ್ರೆ ನಿಮ್ಮ ಆಜ್ಞಾಚಕ್ರ ಜಾಗೃತಿ ಆದ್ರೆ ಉಳಿದಂಥ ಚಕ್ರಗಳ ಗತಿ ಏನು? ಜೀವ ಇಲ್ಲಿ ನಾವು ಸೂರ್ಯದೇವನನ್ನ ಈ ಲೋಕಕ್ಕೆ ಸಂಬಂಧಪಟ್ಟಂತೆ ಏನ್ ನೋಡ್ತೇವೆ, ಹಾಗೆ ಅನ್ಯ ಲೋಕಗಳಲ್ಲೂ ಕೂಡ ಶಿಶು ಅವಸ್ಥೆಯಲ್ಲಿರ್ತಕ್ಕಂಥ ಸೂರ್ಯರಿದ್ದಾರೆ, ಬಾಲ್ಯ ಅವಸ್ಥೆಯಲ್ಲಿ ಇರ್ತಕ್ಕಂಥವ್ರಿದ್ದಾರೆ, ಮಕ್ಕಳ ಅವಸ್ಥೆಯಲ್ಲಿ ಇರ್ತಕ್ಕಂಥವ್ರಿದ್ದಾರೆ, ಟೀನೇಜ್, ಯೌವನಾವಸ್ಥೆ, ಹೀಗೆ ಅವರದೇ ಆದಂಥ ಅವಸ್ಥೆಗಳಿದ್ದಾರೆ. ಅದಕ್ಕೆ ಈ ಒಂದು ಸೈಂಟಿಸ್ಟ್ಗಳು ಏನ್ ಹೇಳಿದ್ದಾರೆ ನಮ್ಮ ಸೂರ್ಯದೇವನಿಗೆ, ಅದು ಇಷ್ಟೋ ಎಷ್ಟೋ ಟ್ರಿಲಿಯನ್ ಮಿಲಿಯನ್ ಎಷ್ಟೆಷ್ಟು ವರ್ಷಗಳನ್ನು ಹೇಳಿದ್ದಾರೆ. ಆ ಸಂಖ್ಯೆ ಇಲ್ಲಿ ಬರ್ತಾ ಇಲ್ಲ ನನಗೆ. ಅಷ್ಟು ಮಿಲಿಯನ್ ವರ್ಷಗಳ ನಂತರ ಅದೇನಾಗುತ್ತೆ, ಎಕ್ಸ್ಟೆಂಡ್ ಆಗಿ ಮತ್ತೆ ಕೊನೆಗೆ ಆ ಉರಿದು ಬಿಟ್ಟು ಕಪ್ಪಾಗತ್ತೆ ಅಂತ ಹೇಳಿ. ಇದನ್ನ ಆಧ್ಯಾತ್ಮಿಕವಾಗಿ ಏನ್ ಹೇಳ್ತಾರೆ, ಬ್ಲ್ಯಾಕ್ ಹೋಲ್ ಅಂತ ಯೂನಿವರ್ಸ್ ಅಲ್ಲಿ ನೋಡಿದ್ರು ಸಿಗುತ್ತೆ. ಅದಕ್ಕೆ ನಾವು ಇನ್ನೊಂದು ಏನ್ ಹೇಳ್ತೇವೆ, ಪ್ರಳಯ, ಮಹಾಕಾಲ. ಶಿವಪ್ಪ ಯಾವುದು ಹಾನಿಕಾರಕ ಆತ್ಮಗಳಿರ್ತಾವ, ಅಂಶಗಳಿರ್ತಾವ, ಅದನ್ನೆಲ್ಲ ಸುಟ್ಟಾಕತ್ತೆ. ಅದಕ್ಕೆ ನಾವು ಪ್ರಳಯ ಅಂತ ಕರಿತೇವೆ, ಅದಕ್ಕೆ ಲಯ ಅಂತ ಕರಿತೇವೆ. ಪ್ರಲಯ ಅಂದ್ರೆ ಪರಿವರ್ತನೆ, ಲಯಗೊಳಿಸೋದು, ಹಾನಿಕಾರಕವನ್ನ ಎಲ್ಲನೂ ಮುಗ್ಸಕ್ ಸುಟ್ಟಾಕಿ ಮತ್ತೆ ಶುದ್ಧತೆಯನ್ನು ಉಳಿಸೋದು, ಇದಕ್ಕೆ ಪ್ರಲಯ ಅಂತಾರೆ. ಶಿವಪ್ಪನಿಗೆ ಏನಂತಾರೆ? ಮಹಾಕಾಲ, ಲಯಕರ್ತ. ಲಯ ಕರ್ತ, ಕರ್ತ ಅಂದ್ರೆ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಅಂತ, ಲಯ ಅಂದ್ರೆ ಮುಳುಗ್ಸಾಕೋದು, ಮುಗ್ಸೋದು ಅಂತ. ಇಲ್ಲಿ ಈಗ ಸೂರ್ಯದೇವನನ್ನ ನೀವು ನೋಡಿದ್ರೆ ವಯಸ್ಸಿನ ಅನುಗುಣವಾಗಿ ಆ ಸೂರ್ಯದೇವ ಯಾವ್ಯಾವ ಲೋಕದಲ್ಲಿದೆ ಅಂತ ನಿಮ್ಗೆ ಈಗ ಗೊತ್ತಾಯ್ತು. ಮಕ್ಕಳ ಅವಸ್ಥೆ ಏನಂದ್ರೆ ಅಂದ್ರೆ ಆ ಬ್ರಹ್ಮಾಂಡ ಈಗ ಉಗಮ ಆಗಿದೆ ಅಂತ. ಇನ್ನೂ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿ ಮಕ್ಕಳು ಶಿಶು ಅವಸ್ಥೆ ಶಿಶು ಅವಸ್ಥೆನಲ್ಲಿದೆ ಸೂರ್ಯದೇವ ಅಂದ್ರೆ ಅದಕ್ಕೆ ಸ್ವಲ್ಪ ಟೈಮ್ ಆಗಿದೆ. ಮಕ್ಕಳ ಅವಸ್ಥೆ, ಟೀನೇಜ್ ಅವಸ್ಥೆ, ಯೌವನ ಅವಸ್ಥೆ ಅಂದ್ರೆ ಅದಕ್ಕೆ ಅಷ್ಟಷ್ಟೇ ಸ್ವಲ್ಪ ಬ್ರಹ್ಮಾಂಡಕ್ಕೆ ಟೈಮ್ ಆಗಿದೆ ಅಂತ ಅರ್ಥ. ಸೂರ್ಯದೇವನೇ ಆ ರೀತಿಯಾಗಿ ಅಂತಹ ಒಂದು ವಯಸ್ಸಿನ ಅಂತರದ ಸ್ಥಿತಿಗಳಲ್ಲಿ ಒಂದೊಂದು ಬ್ರಹ್ಮಾಂಡದಲ್ಲಿದ್ದಾರೆ ಅಂದಮೇಲೆ ಇಲ್ಲೆಲ್ಲ ಇರ್ತಕ್ಕಂಥ ಜೀವಗಳು ಅಷ್ಟೇ, ಎಲ್ಲರೂ ಹಿಂದಿನ ಜನ್ಮದಲ್ಲಿ ಕಲ್ತಿತ್ತು ಬಂದಿದ್ರೇನೆ ಇಲ್ಲಿ ಮುಂದಕ್ಕೆ ಕಲಿಯೋಕ್ಕಾಗೋದು. ಯಾವುದನ್ನು ಕಲೀದೇನೆ ಏಕ್ದಮ್ ಒಂದೇ ಸಾರಿ ಯಾವುದು ಪ್ರಾಪ್ತಿ ಆಗೋದಿಲ್ಲ. ಆ ಥರದ ಶಾರ್ಟ್ ಟರ್ಮ್ ಅಥವಾ ಶಾರ್ಟ್ ಕಟ್ ಅಂತ ಏನು ಕರಿತೀರಾ, ಆ ಆ ಥರದ ಯಾವುದು ಮಾರ್ಗ ಇಲ್ಲ ಆಧ್ಯಾತ್ಮದಲ್ಲಿ. ಶಿಶು ಅವಸ್ಥೆನಲ್ಲಿ ಇರ್ತಕ್ಕಂಥವ್ರು ಒಂದೊಂದು ಜನ್ಮದಲ್ಲಿ ಒಂದೊಂದು ಕಾರ್ಯವನ್ನು ಮಾಡ್ಕೊಂಡು ಅನುಭವ ತಗೊಂಡೇ ಮುಂದಿನ ಜನ್ಮದಲ್ಲಿ ಪ್ರಮೋಷನ್ ಪಡ್ಕೊಂಡು ಬರಬೇಕು, ಏಕ್ದಮ್ ಕಳ್ಸೋದಿಲ್ಲ. ಇಲ್ಲೇ ನೀವೇ ಓದ್ತಿರಲ್ಲ, ಯಾರಾದ್ರೂ ಒಬ್ರು ಡಾಕ್ಟ್ರಿಗೆ ಓದ್ಬೇಕು ಅಂತಂದ್ರೆ ಏಕ್ದಮ್ ಎಂ ಬಿ ಬಿ ಎಸ್ಸಿಗೆ ಬರ್ತಾರಾ? ಇಲ್ಲ ಅಲ್ವಾ? ಅದ್ರ ಮುಂಚೆ ಇರ್ತಕ್ಕಂಥ ಎಲ್ಲ ವಿಭಾಗಗಳನ್ನ ಕ್ರಾಸ್ ಮಾಡ್ಕೊಂಡು ಓದ್ಕೊಂಡು ಪಾಸ್ ಮಾಡ್ಕೊಂಡು, ಈಗಂತೂ ಸಿ ಇ ಟಿ ಅಂತ ಹೇಳಿ ಮತ್ತು ಇನ್ನೇನೇನು ಎಕ್ಸಾಮ್ ಏನೇನೋ ಇದ್ದಾವಲ್ಲ ಅವೆಲ್ಲ ಮುಗಿಸ್ಕೊಂಡೇ ಬರಬೇಕು ಅಲ್ವಾ? ಏಕ್ದಮ್ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಮಾಡಿಬಿಡ್ತಾರೆ, ಇಂಜಿನಿಯರ್ ಮಾಡ್ತಾರಾ?
ಯಾವುದಾದ್ರೂ ರೆಡಿ ಸಿಗುತ್ತಾ ಹಂಗೆ? ಇಲ್ಲ. ಹಾಗೆ ಸ್ವಲ್ಪ ನಿಮ್ಮನ್ನ ಗಮನಿಸಿ, ಕಾಳಜಿ ವಹಿಸಿ. ನೀವು ಅರ್ಧ ಗಂಟೆ ತ್ರಾಟಕ ಅಭ್ಯಾಸವನ್ನು ಮಾಡೋದ್ರಿಂದ ಕಣ್ಣಿನ ಕಾಂತಿ ಹೆಚ್ಚಾಗತ್ತೆ, ಮಿದುಳಿನ ಶಕ್ತಿ ಹೆಚ್ಚಾಗತ್ತೆ, ಆಜ್ಞಾಚಕ್ರದ ಸ್ಥಾನದ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗತ್ತೆ, ನಿಮಗೆ ಆಧ್ಯಾತ್ಮಿಕ ವಿಚಾರಧಾರೆಗಳು ನಿಮಗೆ ತಿಳಿತಾ ಹೋಗುತ್ತೆ, ಇನ್ನು ಅನ್ಯ ಅನುಕೂಲಗಳು ಕೂಡ ನಿಮಗೆ ಅದರಲ್ಲಿ ಲಭ್ಯ ಆಗುತ್ತೆ. ತ್ರಾಟಕ ಅಭ್ಯಾಸದಿಂದ ಕಾನ್ಸಂಟ್ರೇಟ್ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿ ಬರೀಲಿಕ್ಕೆ ಸಾಧ್ಯ ಆಗುತ್ತೆ, ಒಳ್ಳೆ ಎಕ್ಸಾಮ್ ಬರೀಲಿಕ್ಕೆ ಸಾಧ್ಯ ಆಗುತ್ತೆ, ಜೀವನದಲ್ಲಿ ಪ್ರಾಬ ಪ್ರಾಬಲ್ಯತೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಆಜ್ಞಾಚಕ್ರ ಜಾಗೃತಿ ಆಗೋದಿಲ್ಲ. ಯಾಕೆ ಜಾಗೃತಿ ಆಗೋದಿಲ್ಲ ಅಂದರೆ, ಮೂಲದಲ್ಲಿ ಕುಂಡಲಿನಿ ಶಕ್ತಿ ಅಂತ ನಾವು ಕರಿತೇವೆ, ಅದು ಮೇಲ್ಮುಖವಾಗಿ ಸಾಗಿ ಜ್ಯೋತಿ ರೂಪದಲ್ಲಿ ಸಾಗಿ ಸಾಗಿ ಬರಬೇಕು, ಎಲ್ಲ ಕಡೆ ಬೆಳ್ಕೊಂಡು ಬೆಳ್ಕೊಂಡು ಬೆಳಗಿ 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 ಬರಬೇಕು, ಎಲ್ಲ ಚಕ್ರಗಳನ್ನು ಬೆಳ್ಕೊಂಡು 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 ಬರಬೇಕು, ಎಲ್ಲೂ ಕತ್ಲೆ ಇರಬಾರ್ದು. ಅದರ ನಂತರದಲ್ಲೇ ನಿಮಗೆ ದಿವ್ಯ ದೃಷ್ಟಿ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗೋದು. ಅದಕ್ಕೆ ನಾವು ಅಂತರ್ದೃಷ್ಟಿ, ಮೂರನೇ ಕಣ್ಣು, ಆಜ್ಞಾಚಕ್ರ ಅಂತ ಕರಿತೇವೆ. ಅದರಿಂದ ಏನ್ ಪ್ರಾಪ್ತಿ ಆಗುತ್ತೆ, ಯಾವ ಸಿದ್ಧಿ ಪ್ರಾಪ್ತಿ ಆಗ್ತಾವೆ? ಎರಡು, ದೂರದರ್ಶಿತ್ವ, ದೂರಶ್ರವಣತ್ವ. ಮೈಯೆಲ್ಲ ಕತ್ಲೆ ಇದೆ, ಈ ಕಣ್ಣಿನ ಜಾಗ ಮಾತ್ರ ಬೆಳಕಿದೆ, ನಿಮ್ಗೆ ದೂರದರ್ಶಿತ್ವ ಆಗುತ್ತಾ? ಯಾರೋ ಎಲ್ಲ ಇದ್ದಾರೆ, ಅವರನ್ನು ನೀವು ನೋಡ್ಬೇಕು, ಅವ್ರು ಮಾತಾಡ್ತಾ ಇದ್ದಾರೆ, ಅದನ್ನ ನೀವು ಇಲ್ಲೇ ಇದ್ದಲ್ಲೇ ಕೇಳಿಸ್ಕೋಬೇಕು, ಅದು ಸಾಧ್ಯ ಆಗುತ್ತಾ? ಮೂಲಾಧಾರ ಚಕ್ರದಿಂದಾನೂ ಕೂಡ ಪ್ರಕಾಶಮಾನವಾದಂಥ ವಾತಾವರಣ ನಿರ್ಮಾಣ ಆಗ್ಬೇಕು, ಜಾಗೃತಿ ಆಗ್ಬೇಕು ಚಕ್ರಗಳು. ಆ ಚಕ್ರಗಳು ಜಾಗೃತಿ ಆದ್ರೆ ಈ ಆಜ್ಞಾಚಕ್ರಕ್ಕೆ ಆಧಾರ ಸ್ತಂಭವಾಗಿರ್ತವೆ, ಕಂಬವಾಗಿರ್ತವೆ. ಆಗ ಆಜ್ಞಾಚಕ್ರ ಸರಿಯಾಗಿ ಕಾರ್ಯವನ್ನು ಮಾಡುತ್ತೆ. ಹಾಗೆ ಯಾರು ಜನ್ಮ ಜನ್ಮದಿಂದ ತರಬೇತಿಗಳನ್ನ ಪಡೆದೇ ತಿಳುವಳಿಕೆ ಪಡೆದಿರೆ, ಈ ಜಾತಕ ನೋಡಿದ ತಕ್ಷಣ ನೀವು ಡಾಕ್ಟರ್ ಆಗ್ತಾ, ನೀವು ಇಂಜಿನಿಯರ್ ಆಗ್ತಾ, ನೀವು ಪೊಲೀಸ್ ಆಗ್ತಾ, ನೀವು ಅದಾಗ್ತಾ, ನೀವು ಇದಾಗ್ತಾನೆ ಅಂತ ಸುಮ್ ಸುಮ್ಮನೆ ಹೇಳೋದಿಲ್ಲ ಅವರು. ಇಂಥ ಗ್ರಹಗಳು ಇಂಥ ಸ್ಥಾನದಲ್ಲಿದ್ದರೆ ಈ ಜೀವ ಈ ಯೋಗವನ್ನ ತಂದಿದೆ ಅಂತ ಪೂರ್ವ ನಿಶ್ಚಯದಲ್ಲಿರೋದಕ್ಕೆ ಅದನ್ನ ತಿಳ್ಕೊಂಡು ಹೇಳೋದು. ಪೂರ್ವ ನಿಶ್ಚಯ ಅಂದ್ರೆ ಏನು? ಎಲ್ಲರೂ ಅವ್ರವ್ರ ಕರ್ಮಗಳನ್ನ ಮಾಡ್ಕೊಂಡು ಬಂದಿದ್ರೆ ಈ ಜನ್ಮದಲ್ಲಿ ನಮ್ಗೆ ಯಾವ ಅನುಭವ ಬೇಕು, ಪೂರ್ವ ಜನ್ಮದ ಕರ್ಮಾನುಸಾರವಾಗಿ ಈ ಜನ್ಮದಲ್ಲಿ ನಮ್ಗೆ ಯಾವ ಅನುಭವ ಬೇಕು ಅಂತ ಆಯ್ಕೆ ಮಾಡ್ಕೊಂಡು ಬಂದಿರ್ತಾರೆ. ಹಾಗಾಗಿ ಯಾರು ಕೂಡ ಸಡನ್ ಆಗಿ ಎಲ್ಲೋ ನೋಡ್ಕೊಂಡು ನಾನು ಅರ್ಧ ಗಂಟೆ ತ್ರಾಟಕಾಭ್ಯಾಸ ಮಾಡ್ತಾ ಇದ್ದೀನಿ, ನನಗೆ ಆಜ್ಞಾಚಕ್ರ ಜಾಗ ಗಮನಿಸಿ. ಆ ಕಣ್ಣಿಗೆ ಏನ್ ಕಾಣೋದಿಲ್ಲ ಅಂತ ತಿಳ್ಕೊಬಿಡಿ. ಕತ್ತನ್ ಕತ್ತಲೆಯಲ್ಲಿ ಇರ್ತಕ್ಕಂಥ ವಸ್ತುಗಳೇ ಕಾಣಿಸೋದಿಲ್ಲ, ಆದ್ರೆ ವಸ್ತುಗಳಿರ್ತಕ್ಕಂಥ ನೆರಳು ಕಾಣಿಸುತ್ತೆ ಆಜ್ಞಾಚಕ್ರ ಜಾಗೃತಿ ಆದ್ರೆ. ಕತ್ತಲೆಯಲ್ಲಿ ಇರ್ತಕ್ಕಂಥ ಮನುಷ್ಯರು ಕಾಣಿಸೋದಿಲ್ಲ, ಕತ್ತಲೆಯಲ್ಲಿ ಇರ್ತಕ್ಕಂಥ ವಸ್ತುಗಳು ಕಾಣಿಸೋದಿಲ್ಲ. ಆಜ್ಞಾ ಆಜ್ಞಾಚಕ್ರ ಜಾಗೃತಿ ಆದ್ರೆ ಕತ್ತಲೆಯಲ್ಲಿರುವ ವಸ್ತುಗಳು ಕಣ್ಣಿಗೆ ಕಾಣ್ತಾವೆ, ಆ ವಸ್ತುಗಳ ನೆರಳು ಕಾಣುತ್ತೆ ಕಣ್ಣಿಗೆ. ಹಾಗಾಗಿ ಇದು ಸುಮ್ಮನೆ ಸಾಮಾನ್ಯವಾದಂಥ ವಿಷಯ ಅಲ್ಲ, ಸಾಮಾನ್ಯ ವಿಚಾರ ಅಲ್ಲ.
ಹಾಗಾಗಿ ಅದು ದೂರದೃಷ್ಟಿ ಮತ್ತು ದೂರ ಶ್ರವಣ ಶಕ್ತಿ ಇದೆರಡು ಸಿದ್ಧಿಯನ್ನು ಕೊಡುತ್ತೆ. ಒಂದು ರೀತಿಯಾಗಿ ತ್ರಿಕಾಲ ದರ್ಶನ, ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ, ಈ ಮೂರೂ ಕಾಲಗಳನ್ನು ನೋಡ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ. ಹಾಗಾಗಿ ಎಲ್ಲೆಲ್ಲೋ ನೋಡ್ಕೊಂಡು ಏನೇನೋ ಕೇಳ್ಕೊಂಡು ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೋಬೇಡಿ. ಅಷ್ಟು ಮಾತ್ರ ಅಲ್ಲ, ಭೂತ, ಪ್ರೇತ, ಪಿಶಾಚಿ, ಬೇತಾಳ, ಬ್ರಹ್ಮರಾಕ್ಷಸ, ಜಿನ್ನು, ಅವು ಇವು, ಸರ್ಕಟ್, ಆಕಟ್, ಈಕಟ್ ಎಂತೆಂಥದ್ದು ಎಲ್ಲ ಆಕರ್ಷಿತವಾಗ್ತಾವೆ, ಕಣ್ಣಿಗೆ ಕಾಣಿಸ್ತಾವೆ, ನಿಮ್ಮನ್ನು ಹಿಂಬಾಲಿಸ್ತಾವೆ, ನಿಮ್ಮಲ್ಲಿ ಏನಿದೆ ನೋಡೋಣ ಅಂತ ದಾಳಿ ಮಾಡ್ತಾವೆ, ತೊಂದರೆ ಕೊಡ್ತಾವೆ, ನಿಮ್ಮ ಶಕ್ತಿ ಕಿತ್ಕೊಳ್ಳೋಕೆ ನೋಡ್ತಾ, ನಿಮ್ಮನ್ನು ಬಳಸ್ಕೊಳ್ಳೋಕೆ ನೋಡ್ತಾ, ನಿಮ್ಮನ್ನು ವಶಪಡಿಸ್ಕೊಳ್ಳೋಕೆ ನೋಡ್ತಾವೆ. ಇದೆಲ್ಲ ಘಟನೆಗಳಾಗತ್ತೆ. ಹಿಂದೆ ಮುಂದೆ ತಿಳಿದೆ ನನಗೆ ಶಕ್ತಿ ಬೇಕು, ಶಕ್ತಿ. ಸ್ವಲ್ಪ ಸಮಾಜದಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ಹಾಗೆ ಒಳ್ಳೆ ಶಕ್ತಿಗಳು ಇದ್ದಾವೆ, ಕೆಟ್ಟ ಶಕ್ತಿಗಳು ಇದ್ದಾವೆ. ಇದ್ರ ಬಗ್ಗೆ ಕೂಡ ಪ್ರೊಟೆಕ್ಷನ್ ಬಗ್ಗೆ ಕೂಡ ಗಮನಿಸಿ. Protection is must, must and should. Protection ಬೇಕು. ಅದಿಲ್ಲದೆ ಹೋಗಿರ್ತಕ್ಕಂಥವ್ರು ಅವರನ್ನು ಅವರೇ ಉಳಿಸ್ಕೊಳ್ಳಿಕ್ಕಾಗೋದಿಲ್ಲ ಈ ವಿಭಾಗದಲ್ಲಿ. ಹಾಗಾಗಿ ದಾಳಿ ಮಾಡ್ತಾವೆ, ಆ ರೀತಿಯಾಗೆಲ್ಲ ಇರ್ತಾವೆ. ಯಾರಿಗೆ ಶಕ್ತಿ ಇಷ್ಟ ಆಗೋದಿಲ್ಲ, ಯಾರಿಗೆ ಆ ಒಂದು ಬಲ ಇಷ್ಟ ಆಗೋದಿಲ್ಲ, ಎಲ್ಲರಿಗೂ ಬೇಕಲ್ವಾ? ಮಕ್ಳಿಗೆ ಮಕ್ಳ ಹತ್ರ ಸಿಹಿ ಇಟ್ಟಿ, ಮಕ್ಳಿಗೆ ಸಿಹಿ ತೋರಿಸ್ಬೇಡ, ಗಂಡನಿಗೆ ದುಡ್ಡು ತೋರಿಸ್ಬೇಡ ಅಂತ ಗಾದೆ ಮಾಡಿದ್ದಾರೆ ಇಂದ್ಲವ್ರು. ಅದು ತಿಳಿದಿರೋದಕ್ಕೆ ಮಾಡಿರೋದು ಅದನ್ನ. ಹಾಗೆಯೇ ಯಾರ ಹತ್ರ ಸಕಾರಾತ್ಮಕ ಶಕ್ತಿ ಇರುತ್ತೆ ಅವ್ರಿಗೆಲ್ಲಾ ಕಡೆ ಒಳ್ಳೆಯವ್ರು ಕೆಟ್ಟವ್ರು ಎಲ್ಲ ಆಕರ್ಷಿತ ಆಗ್ತಾ ಇರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ನೀವು ತ್ರಾಟಕ ಅಭ್ಯಾಸವನ್ನು ಯಾರು ಅರ್ಧ ಗಂಟೆ ನಾನು ಅಭ್ಯಾಸವನ್ನು ಮಾಡ್ತಾ ಇದ್ದೇನೆ, ಆಜ್ಞಾಚಕ್ರ ಜಾಗೃತಿ ಆಗುತ್ತಾ ಅಂತ ನೀವು ಕೇಳಿದ್ರಲ್ಲ, ಪೂರ್ವಜನ್ಮದಲ್ಲಿ ನಿಮ್ಮ ತರಬೇತಿಗಳೆಲ್ಲ ಎಷ್ಟಿದೆ, ನಿಮ್ಮ ಚಕ್ರಗಳೆಷ್ಟು ಜಾಗೃತಿಯಾಗಿದ್ದಾವೆ, ಸಿದ್ಧಿ ಶಕ್ತಿಗಳೆಷ್ಟಿದೆ ಗಮನಿಸಿ ಅಂತ ಪ್ರಶ್ನೆ ನೀವು ಕೇಳ್ತಾ ಇದ್ದೀರಂದ್ರೆ ಇನ್ನು ಮೂಲಾಧಾರದ ಚಕ್ರದಲ್ಲಿ ಶಕ್ತಿ ಇದೆ ಅಂತ ಅರ್ಥ. ಯಾರಿಗೆ ಮೂಲಾಧಾರ ಚಕ್ರ ಜಾಗೃತಿಯಾಗಿರುತ್ತೆ ಅವರಿಗೆ ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯೋದಿಲ್ಲ, ಗಣಪತಿ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಗಣಪತಿ ಸಿದ್ಧಿದಾಯಕ, ಬುದ್ಧಿದಾಯಕ, ಜ್ಞಾನಶಕ್ತಿ, ವಿದ್ಯಾ ಗಣಪತಿ. ಗಣಪತಿ ಗೊತ್ತಿಲ್ಲದೆ ಇರ್ತಕ್ಕಂಥದ್ದೇನಿದೆ ಅದು ಪರಬ್ರಹ್ಮ. ಹಾಗಾಗಿ ಆಂಜನೇಯ ಸ್ವಾಮಿನಿ ಏನಂತ ಕರಿತೀವಿ? ಆದಿಬ್ರಹ್ಮ, ಪ್ರಥಮವಾಗಿ ರಚನೆ ಮಾಡ್ತಕ್ಕಂಥವ್ರು, ನವವ್ಯಾಕರಣ ವಿದ್ವಾಂಸನೇ. ಯಾರನ್ನ? ಆಂಜನೇಯ ಸ್ವಾಮಿಯನ್ನ ಆದಿಬ್ರಹ್ಮನೇ ಆಂಜನೇಯನೇ, ನವವ್ಯಾಕರಣ ವಿದ್ವಾಂಸ. ನವವ್ಯಾಕರಣ ಅಂದ್ರೆ ಯಾವುದು? ಸೃಷ್ಟಿಗಳನ್ನು ರಚನೆ ಮಾಡ್ತಕ್ಕಂಥದ್ದು. ನಮ್ಮ ಪುಸ್ತಕದಲ್ಲಿರ್ತಕ್ಕಂಥ ವ್ಯಾಕರಣ ಅಲ್ಲ. ಸೃಷ್ಟಿಗಳನ್ನು, ಬ್ರಹ್ಮಾಂಡಗಳನ್ನು ರಚನೆ ಮಾಡೋದು, ಜೀವಗಳನ್ನು ರಚನೆ ಮಾಡೋದು. ಒಂದು ಎಲೆ ನೋಡಿರ್ತೀರಾ, ಎಲೆ ಒಳಗಡೆ ಎಷ್ಟೆಷ್ಟು ದಾರ ಇರುತ್ತೆ, ಅದಕ್ಕೆ ಎಷ್ಟು ರೇಖೆ ಹಾಕಿರ್ತಾರೆ, ಎಷ್ಟೆಷ್ಟು ಪ್ರಪಂಚದಲ್ಲಿ ಹೂಗಳಿದ್ದಾವೆ, ಎಷ್ಟೆಷ್ಟು ಎಲೆಗಳಿದ್ದಾವೆ, ಎಷ್ಟೆಷ್ಟು ಜಾತಿ ಇದ್ದಾವೆ, ಎಷ್ಟೆಷ್ಟು ಜಾತಿ ಅಂದ್ರೆ ಮರಗಳ ಜಾತಿ ಇದ್ದಾವೆ, ಗಿಡಗಳ ಜಾತಿ ಇದ್ದಾವೆ, ಹಣ್ಣುಗಳ ಜಾತಿ ಇದ್ದಾವೆ, ಹೂಗಳ ಜಾತಿ ಇದ್ದಾವೆ, ಹಾಗೆ ಸರೀಸೃಪಗಳದ್ದಿದೆ, ಈ ಸಣ್ಣ ಪುಟ್ಟ ಕೀಟಾಣುಗಳು, ಈ ಥರದಲ್ಲೆಲ್ಲ ನಾವು ನೋಡ್ತಿದ್ದೆ. ಇದಕ್ಕೆಲ್ಲ ಏನಂತೇವೆ? ವ್ಯಾಕರಣ. ಇದರ ರಚನೆ ಮಾಡ್ತಕ್ಕಂಥದ್ದು ನವವ್ಯಾಕರಣ ವಿದ್ವಾಂಸನೆ ಅಂತ ಕರಿತೇವೆ ಹನುಮತೆಯನ್ನು. ವಿದ್ವಾಂಸ ಅಂದ್ರೆ ಸೃಷ್ಟಿಕರ್ತ ಬ್ರಹ್ಮ, ಆದಿಬ್ರಹ್ಮ. ಹಾಗೆ ಗಣಪತಿ ಪರಬ್ರಹ್ಮ, ಪರಬ್ರಹ್ಮ ಸ್ವರೂಪ ವಿದ್ಯಾಗಣಪತಿ. ಹಾಗಾಗಿ ಮೂಲಾಧಾರ ಚಕ್ರ ಜಾಗೃತಿ ಆದರೆ ಅಲ್ಲಿ ಪ್ರಶ್ನೆ ಉಳಿಯೋದಿಲ್ಲ, ಅದು ಸಂಪೂರ್ಣ ಜಾಗೃತಿ ಮಾಡಿಕೊಂಡ್ರೆ. ಈಗ ನೀವು ಇಲ್ಲಿ ಕಮೆಂಟ್ ಮಾಡಿದ್ದೀರಾ ಅಂತಂದ್ರೆ ನಿಮ್ಗೆ ಇದ್ರ ಹಿಂದೆ ಮುಂದಿನ ವಿಷಯಗಳೇ ಗೊತ್ತಿಲ್ಲ ಅಂತ ಅರ್ಥ. ಹಾಗಾಗಿ ಯಾವುದೋ ವಿಷಯಗಳತ್ತ ಹೋಗಿ ಯಾರೋ ಏನೋ ಹೇಳಿದ್ರು ಅಂದ್ಕೊಂಡು ಅದ್ರ ಪೂರ್ವಾಪರ ತಿಳಿಯದೆ ಈ ರೀತಿಯಾದಂಥ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ, ಕಷ್ಟ, ತುಂಬ ಕಷ್ಟ. ಹಾಗಾಗಿ ನಮ್ಮ ಹಿಂದಿನ ಋಷಿಮುನಿಗಳನ್ನ ನೋಡಿ, ತಪಸ್ವಿಗಳನ್ನ ನೋಡಿ, ಸಿದ್ಧಪುರುಷರನ್ನ ನೋಡಿ ಅವ್ರು ಸಾಮಾನ್ಯ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಶಕ್ತಿ, ಊರ್ಜೆ ಪ್ರಕೃತಿಯಲ್ಲೂ ಹಾಗೆ ಕ್ಯಾಚ್ ಆಗ್ತಾ ಇರುತ್ತೆ, ಹೀರ್ತಾ ಇರುತ್ತೆ. ಇದು ಮಿದುಳು ಕ್ಷೇತ್ರ ಅಯಸ್ಕಾಂತದಂತೆ. ಆಗ ಅದನ್ನು ಬ್ಯಾಲೆನ್ಸ್ ಮಾಡಬೇಕು, ಅದನ್ನು ಉಳಿಸ್ಕೋಬೇಕು. ದೈವಿಕ ಅನುಗ್ರಹ ಬೇಕು, ಕೃಪೆ ಬೇಕು. ಸುಮ್ ಸುಮ್ಮನೆ ಆಜ್ಞಾಚಕ್ರ ಆಜ್ಞಾಚಕ್ರ ನಾನು ಎಷ್ಟೋ ಜನ ನೋಡ್ತೇನೆ, ಕಮೆಂಟ್ ಮಾಡ್ತಾರೆ, ಎಷ್ಟೋ ಜನ ಆ ರೀತಿಯಾಗಿ ವಿಚಾರಗಳತ್ತ ಸಾಕ್ತಾರೆ. ಸ್ವಲ್ಪ ಪೂರ್ವಪರ ಹಿಂದೆ ಮುಂದೆ ಸ್ವಲ್ಪ ತಿಳಿಯಿರಿ, ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ, ಅದರ ನಂತರ ಸಾಗಿ. ತ್ರಾಟಕಾಭ್ಯಾಸವನ್ನು ಮಾಡೋದ್ರಿಂದ ಆಜ್ಞಾಚಕ್ರ ಜಾಗೃತಿ ಆಗೋದಿಲ್ಲ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳೋದಿಲ್ಲ. ಆದರೆ ಅದಕ್ಕೆ ಮುಂಚಿತವಾಗಿ ಚಕ್ರಗಳ ಜಾಗೃತಿ ಆಗಬೇಕು. ನಂತರದಲ್ಲಿ ತ್ರಾಟಕಾಭ್ಯಾಸವನ್ನು ಮಾಡೋದ್ರಿಂದ ಆಜ್ಞಾಚಕ್ರದ ಜಾಗೃತಿ ಆಗುತ್ತೆ. ತ್ರಾಟಕಾಭ್ಯಾಸವನ್ನು ಮಾಡೋದ್ರಿಂದ ಪ್ರಾಕೃತಿಕ ತ್ರಾಟಕ ತ್ರಾಟಕಾಭ್ಯಾಸವನ್ನು ಮಾಡಿ ಅದಕ್ಕಿಂತ ಮುಂಚಿನ ಐದು ಚಕ್ರಗಳ ಜಾಗೃತಿಯನ್ನು ನೀವು ಮಾಡಿಕೊಂಡ್ರೆ ಅದು ಸಮಂಜಸ, ಸೂಕ್ತ. ಏಕೆಂದರೆ ಒಂದೊಂದೇ ವಿಧಾನದಲ್ಲೂ ಕೂಡ ಯಾವುದು ಹಾನಿ ಕೊಡ್ತಾವೆ, ಯಾವುದು ಬಾಧೆ ಕೊಡ್ತಾವೆ, ಅವುಗಳನ್ನೆಲ್ಲ ಕತ್ತರಿಗಳ ರೂಪದಲ್ಲಿ cut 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 ಮಾಡಾಕ್ತಾರೆ. ಯಾವುದು ಯಾವ ಚಕ್ರದ ಜಾಗೃತಿ ಆಗ್ತಾವೆ ಅವರಲ್ಲಿ ಅಲ್ಲಿ ಸಿದ್ಧಿ ಶಕ್ತಿಗಳು ಪ್ರಾಪ್ತಿ ಆಗ್ತವೆ, ದೈವಿ ಶಕ್ತಿಗಳು ಪ್ರಾಪ್ತಿ ಆಗ್ತವೆ, ಸುತ್ತ ಸಕಾರಾತ್ಮಕ ಎನರ್ಜಿ ಇರ್ತಾರೆ, ಹಾನಿಕಾರಕ ಶಕ್ತಿಗಳು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಕಟ್ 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 ನಷ್ಟ ಮಾಡ್ತಾರೆ. ಆಗ ಊರ್ಜೆ ಆಯ್ತು, ಆಗ ನಿಮ್ಗೆ ಒಂದು ಸುರಕ್ಷತೆ ಲಭ್ಯ ಆಯ್ತು. ಈಗ ಒಂದೊಂದು ಚಕ್ರ ಜಾಗೃತಿ ಆದ್ರೆ ಆಗ ನಿಮ್ಗೆ ಆಜ್ಞಾ ಚಕ್ರ ಜಾಗೃತಿ ಬಾಧೆ ಕೊಡೋರಿಲ್ಲ. ಇದೇ ದೊಡ್ಡ ಸಮಸ್ಯೆ ಜಗತ್ತಲ್ಲಿ. ಯಾಕೆಂದ್ರೆ ಕಣ್ಣಿಗೆ ಕಾಣೋರ್ನ ಹೇಗಾದ್ರೂ ಎದುರಿಸ್ಬೋದು, ಕಣ್ಣಿಗೆ ಕಾಣದೇ ಇದ್ದವ್ರನ್ನ ಹೇಗೆ ಎದುರಿಸ್ತೀರಾ? ಈಗ ಯಾರ್ಯಾರು ಎದುರಿಗೆ ಒಂದು ಬೈತಾರೆ ಮಾತಾಡ್ತಾರೆ ಅಂತಿದ್ರೆ ಏನಮ್ಮ ಮಾತಾಡ್ತಾ ಇದ್ದೆ ಹಾಗೆ ಹೀಗೆ ಅಂತೇನೋ ಒಂದು ಕೇಳ್ಬೋದು. ಹಿಂದ್ಗಡೆ ಚಾಡಿ ಹೇಳ್ಕೊಟ್ಬಿಟ್ರೆ ಏನ್ ಮಾಡ್ತೀರಾ? ಹಿಂದ್ಗಡೆ ಇರೋದನ್ನ ನೋಡ್ಲಿಕ್ಕೆ ಮಾಡ್ಲಿಕ್ಕೆ ಕಷ್ಟ ಅಲ್ವಾ? ಮನುಷ್ಯ ಕಣ್ಣಿಗೆ ಏನ್ ಕಾಣ್ತಾರೆ ಅವ್ರ ಬಗ್ಗೆ ಏನಾದ್ರೂ ಮಾಡ್ಬೋದು, ಆದ್ರೆ ಯಾವ್ದು ಕಣ್ಣಿಗೆ ಕಾಣೋದೇ ಇಲ್ಲ ಅದ್ರ ಬಗ್ಗೆ ಹೇಗೆ ಪ್ರೊಟೆಕ್ಟ್ ಮಾಡ್ಕೋತೀರಾ ನೀವು? ಇದೆಲ್ಲ ಇದೆ ಲೋಕದಲ್ಲಿ. ಮನುಷ್ಯ ಅಂತ ಇದ್ಮೇಲೆ ಆತ್ಮ ಅಂತಾನೂ ಇದೆ, ಬೆಳಕು ಅಂತ ಇದ್ಮೇಲೆ ಕತ್ಲೆನೂ ಇದೆ, ಹಾಗೆ ಎಲ್ಲ ಕೂಡ ಇದೆ. ಸೊ ಹುಟ್ಟು ಅಂತ ಇದ್ಮೇಲೆ ಸಾವು ಅಂತ ಕೂಡ ಇದೆ, ಹಾಗೆ ಜೊತೆ ಜೊತೆಗೆ ದೇಹ, ಮನುಷ್ಯ, ಆತ್ಮ ಇದೆಲ್ಲ ಕೂಡ ಇದೆ. ಹಾಗಾಗಿ ಅದರಿಂದ ಎಲ್ಲ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಅದನ್ನ ಬಿಟ್ಟರೆ ಬೇರೆ ಇನ್ಯಾರು ಇರೋದಿಲ್ಲ ಹೀಗೆಲ್ಲ ಕಿತ್ಕೊಳ್ಳೋಕೆ, ಹಾನಿ ಮಾಡ್ಲಿಕ್ಕೆ. ಆದ್ರೆ ಇಂಥದ್ದೆಲ್ಲ ಆತ್ಮಗಳ ಹಾವಳಿ ಇತ್ಯಾದಿ ಇದೆಲ್ಲ ಇದ್ದೇ ಇರುತ್ತೆ. ಇದು ಲೋಕದಲ್ಲಿ ಕಾಮನ್, ಎಲ್ಲ ಕಡೆ ಇದ್ದಾರೆ. ಮೊದಲೆಲ್ಲ ಹುಟ್ಟಿದ್ದವ್ರು ಎಲ್ಲಿಗೆ ಹೋಗಿದ್ದಾರೆ? ಇದ್ದಾರೆ ಎಲ್ಲ ಕಡೆ. ಎಷ್ಟೋ ಜನ ಉದ್ಧಾರ ಆಗೋಗಿದ್ದಾರೆ, ಇನ್ನಷ್ಟು ಬೇಕಾದಷ್ಟು ಜನ ಉಳ್ಕೊಂಡಿದ್ದಾರೆ. ಹಾಗಾಗಿ ಇದನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ನಾನು ತ್ರಾಟಕಾಭ್ಯಾಸವನ್ನು ಮಾಡ್ತಾ ಇದ್ದೇನೆ. ಎಷ್ಟು ಸಮಯಕ್ಕೆ ಜಾಗೃತಿ ಆಗುತ್ತೆ ಅಂದ್ರೆ ಅದಕ್ಕೆ ನಿಮ್ಮ ಪೂರ್ವದ ತಯಾರಿ, ಈ ಜನ್ಮದಲ್ಲಿ ನೀವು ಮಾಡ್ತಕ್ಕಂಥ ಆಚರಣೆ, ಈಗ ನೀವು ಯಾವ ವಯಸ್ಸು, ಆ ವಯಸ್ಸಲ್ಲಿ ನಿಮ್ಗಿರ್ತಕ್ಕಂಥ ಜವಾಬ್ದಾರಿಗಳೇನು, ವಿದ್ಯಾಭ್ಯಾಸ ಇದೆಯೋ, ಸಂಸಾರ ಕಟ್ಟಿದ್ದೀರೋ, ವ್ಯಾಪಾರ ಮಾಡ್ತೀರೋ, ಉದ್ಯಮ ಮಾಡ್ತೀರೋ, ವೃತ್ತಿನಲ್ಲಿದ್ದೀರೋ, ಅಲ್ಲೇನು ಜವಾಬ್ದಾರಿಗಳಿದೆ, ಏನು ಕಾರ್ಯ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಯಾವ ಜನ ಸಂಪರ್ಕಕ್ಕೆ ಬರ್ತಾರೆ, ಅವ್ರ ಜೊತೆ ಯಾವ ಎನರ್ಜಿ ಇದ್ದಾವೆ, ಅವ್ರಿಗೆ ಏನು ದೋಷ ಇದೆ, ಅವ್ರಿಗೆ ಯಾವ ರೀತಿ ಸಕಾರಾತ್ಮಕ ಶಕ್ತಿ ಇದೆ, ಅದು ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ನೀವು ಉಳ್ಕೋತೀರಾ, ನೀವು ಅಳ್ಕೋತೀರಾ, ಅಥವಾ ನಿಮ್ಗೆ ಹಾನಿ ಆಗುತ್ತೆ, ನಿಮ್ಗೆ ಉದ್ಧಾರ ಆಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತಾ, ಇದೆಲ್ಲ ಅಂಶಗಳನ್ನು ನೀವು ನೋಡ್ಬೇಕಾಗತ್ತೆ. ಸುಮ್ಮನೆ ಯಾವುದೋ ಒಂದು ಹೇಳ್ತಾ ಹಾ ಆಗ್ಬಿಡುತ್ತೆ ಆಗ್ಬಿಡ್ತು ಅದೆಲ್ಲ ಸುಳ್ಳು, ಆ ಥರ ನಂಬೇಡಿ. ಅವರೆಲ್ಲ ರಾತ್ರಿ ಕಂಡ ಬಾವಿಗೆ ಹಗಲು ಬೀಳ್ಸ ಅಂತವ್ರು. ಅದ್ರಲ್ಲಿ ಪೂರ್ವಪರ ಎಲ್ಲ ನೀವು ಹಿಂದೆ ಮುಂದೆ ವಿಷಯಗಳನ್ನು ತಿಳ್ಕೋಬೇಕು. ಹ್ಞೂ ಈಗ ಮಾಡ್ಬಿಡಿ, ಈಗ ಆಗ್ಬಿಡುತ್ತೆ ಆಗ್ಬಿಡುತ್ತೆ ಇದೆಲ್ಲ ಹೇಳ್ಬೇಕು. ಜೀವನದಲ್ಲಿ ಎಲ್ಲರೂ ಜವಾಬ್ದಾರಿಗಳನ್ನ ತಂದಿದ್ದಾರೆ. ಹೆಣ್ಣಿನ ಋಣ, ಮಣ್ಣಿನ ಋಣ, ಗುರು ಗುರುಗಳ ಋಣ, ಮಾತಾಪಿತೃಗಳ ಋಣ, ಈ ರೀತಿಯಾಗಿ ಋಣಗಳನ್ನ ತಂದಿದ್ದಾರೆ. ಆ ಋಣ ಭಾರ ಭಾರವನ್ನು ಕೂಡ ಕಳ್ತ್ಕೋಬೇಕು. ಅದ್ರ ಜೊತೆಗೆ ಆಧ್ಯಾತ್ಮಿಕ ಸಾಧನೆ, ಇದನ್ನು ಯಾರು ಹೇಳೋದಿಲ್ಲ. ಹ್ಞೂ ಮಾಡಿ ಮಾಡ್ಬಿಡು ಆಗ್ಬಿಡುತ್ತೆ, ಓ ಇಷ್ಟು ದಿವ್ಸ ಪ್ರಾಕ್ಟೀಸ್ ಮಾಡಿ ಹಿಂಗಾಗ್ಬಿಡುತ್ತೆ, ಓ ಇನ್ನೂ ಪ್ರಾಕ್ಟೀಸ್ ಮಾಡಿ, ಏ ಮಂತ್ರ ಹೇಳಿಲ್ವಾ, ಓ ಅಂತೆಲ್ಲ ಮಾತಾಡ್ತಕ್ಕಂಥವ್ರು ಅದೆಲ್ಲ ನಡೀತಾ ಇರುತ್ತೆ. ಆ ರೀತಿಯಾಗಿ ಮಾಡಬಾರ್ದು, ಜೀವವನ್ನು ಶೋಷಣೆ ಮಾಡದಂತೆ. ಹಾಗಾಗಿ ಪೂರ್ವಪರ ಎಲ್ಲ ವಿಷಯಗಳನ್ನ ಹೇಳಿ ಜೀವನ ಒಂದು ಸಕಾರಾತ್ಮಕ ಸ್ಥಿತಿಗೆ ಇರ್ತಕ್ಕಂಥದ್ದು ಸರಿ. ಈಗ ನೀವು ಅರ್ಧ ಗಂಟೆ ತ್ರಾಟಕಾಭ್ಯಾಸವನ್ನು ಮಾಡಿದ್ರೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಅನುಕೂಲ ಇರುತ್ತೆ. ಮುದ್ರಾಭ್ಯಾಸವನ್ನು ಕೂಡ ಮಾಡ್ತಾ ಧಾರಣೆಯನ್ನ ಮಾಡ್ತಾ ಸುಖಾಸನದಲ್ಲಿ ಕುಳಿತು ಜೊತೆಗೆ ನಿಮ್ಮ ಜೀವನದ ಸಂಗತಿಗಳನ್ನ ನೀವು ನೋಡ್ಕೊಳ್ಳಿ, ಏನ್ ಜವಾಬ್ದಾರಿಗಳಿದೆ, ಏನ್ ಕಾರ್ಯಗಳಿದೆ. ಏಕೆಂದ್ರೆ ಧ್ಯಾನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಭೌತಿಕ ಜೀವನದ ಆಚರಣೆ ಕಡಿಮೆ, ಆಧ್ಯಾತ್ಮಿಕ ಜೀವನ ಜಾಸ್ತಿ. ಹಾಗಾಗಿ ಜವಾಬ್ದಾರಿಗಳಿದ್ರೆ ಜವಾಬ್ದಾರಿಗಳನ್ನು ನಿರ್ವಹಿಸ್ಲಿಕ್ಕೆ ಆಗೋದಿಲ್ಲ, ಜೀವಕ್ಕೆ ಬದಲಾಗ್ತಾ ಇರುತ್ತೆ. ಅದರಿಂದಾಗಿ ಧ್ಯಾನಾಭ್ಯಾಸವನ್ನು ಕೂಡ ನೀವು ಪೂರ್ತಿಗೊಳಿಸ್ಕೊಳ್ತಾ ಆ ಈ ಒಂದು ಮೂಲಾಧಾರ ಚಕ್ರವನ್ನ ನೀವು ಆ ಜಾಗೃತಿ ಮಾಡ್ಕೊಂಡ್ರೆ, ಪೂರ್ವದ ಪೂರ್ವಜನ್ಮದ ಕಾರ್ಯವನ್ನು ಮಾಡಿದ್ರೆ ಬೇಗ ಬೇಗ ಕ್ಲೀನ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಜಾಗೃತಿನೇ ಆಗಿಲ್ಲ ಅಂತಂದ್ರೆ ಜಾಗೃತಿ ಆಗ್ಬೇಕಾಗತ್ತೆ. ನಾನು ಮೊದಲೇ ಹೇಳಿದಾಗ ಅಂತ ಸಕಾರಾತ್ಮಕ ಲಕ್ಷಣಗಳು ಲಭ್ಯ ಆಗ್ತಾವ ಹೊರತು ಆಜ್ಞಾಚಕ್ರ ಖಂಡಿತ ಜಾಗೃತಿ ಆಗೋದಿಲ್ಲ. ಏಕೆಂದ್ರೆ ಅನ್ಯ ದೈವದ ಕೃಪೆ, ಬಲ ಇದೆಲ್ಲ ಬೇಕು. ಅವರೆಲ್ಲ ಪರೀಕ್ಷೆ ಮಾಡಿದ ನಂತರ ಹಂತ ಹಂತವಾಗಿ ಜ್ಞಾನ ಕೊಟ್ಟ ನಂತರ ನೀವು ಯೋಗ್ಯ ಇದ್ರೇನೆ ಮುಂದಿನ ಚಕ್ರಕ್ಕೆ ನಿಮ್ಗೆ ಪಾದಾರ್ಪಣೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾರೆ. ಇಲ್ಲಾಂದ್ರೆ ಎಷ್ಟೋ ಜನ ನೀವು ನೋಡಿ ಎಷ್ಟೆಷ್ಟು ಜೀವನದ ಸಮಸ್ಯೆಗಳಲ್ಲಿ ತೊಡಕಿ ಅಲ್ಲೇ ಕಾಲ ಕಳೆದು ಅಲ್ಲೇ ಆಯಸ್ ಕಳ್ಕೊಂಡು ಅಲ್ಲೇ ಮುಗಿಸ್ಕೊಂಡು ಜೀವನದ ಯಾತ್ರೆನೇ ಮುಗಿಸ್ಕೊಂಡು ಹೋಗಿದ್ದಾರೆ. ಮುಂದಿನ ಜನ್ಮಕ್ಕೆ ಬರ್ಬೇಕಷ್ಟೇ ಸಾಧನೆ ಮಾಡಿ. ಈ ರೀತಿಯಾಗೆಲ್ಲ ಇದೆ. ದಿಢೀರ್ ದಿಢೀರನೆ ಯಾವುದು ಫಲಪ್ರಾಪ್ತಿ ಆಗೋದಿಲ್ಲ. ಇದೆಲ್ಲ ಅದರಿಂದ ಉಂಟಾಗ್ತಕ್ಕಂಥ ಶುಭ ಫಲ ಮತ್ತು ಅದಕ್ಕೆ ಉಂಟಾಗ್ತಕ್ಕಂಥ ಚಾಲೆಂಜಸ್ಗಳು ಇದನ್ನೆಲ್ಲ ಕೂಡ ನೀವು ನೋಡಿಕೊಂಡು ಜವಾಬ್ದಾರಿಯಿಂದ ನಡಿಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.